ಗಂಡನ ಸಹವಾಸ ಬೇಡ ಎಂದು ತವರು ಮನೆ ಸೇರಿದ ಪತ್ನಿಯ ಶೀಲ ಶಂಕಿಸಿದ ಪತಿ ಬೀಗರ ಮನೆಯಲ್ಲೇ ಊಟಕ್ಕೆ ಬಡಿಸಲು ಬಂದ ಪತ್ನಿಯ ಕತ್ತು ಸೀಳಿ ಕೊಲೆಗೈದ ಘಟನೆ ರಾಯಚೂರು ಜಿಲ್ಲೆಯಲ್ಲಿ ನಡೆದಿದೆ. ಆಕೆ ಎಂದಿನಂತೆ ಸಂಜೆ ಅಡಿಗೆ ಮಾಡಿ ಗಂಡನಿಗೆ ಊಟ ಬಡಿಸಿದ್ಲು. ಅದೇ ಹೊತ್ತಿನಲ್ಲಿ ಗಂಡ ಆಕೆಯ ಶೀಲ ಶಂಕಿಸಿ ತಗಾದೆ ತೆಗೆದಿದ್ದ. ಮಾತಿಗೆ ಮಾತು ಬೆಳೆದು ಪತ್ನಿಯ ಮೇಲೆ ಹಲ್ಲೆಗೆ ಮುಂದಾಗಿದ್ದ. ಆದ್ರೆ ಶೇವಿಂಗ್ ಮಾಡುವ ಬ್ಲೇಡ್ನಿಂದ ಹಲ್ಲೆ ಮಾಡ್ತಾನೆ ಅನ್ನೋ ಸಣ್ಣ ಸುಳಿವು ಕೂಡ ಆಕೆಗೆ ಇರಲಿಲ್ಲ. ನೋಡು ನೋಡುತ್ತಲೇ ಪತ್ನಿಯ ಕತ್ತು ಸೀಳಿದ ಪತಿ. ಹೌದು, ಈ ಘಟನೆ ನಡೆದದ್ದು ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ದೇಸಾಯಿ ಭೋಗಾಪುರ ಎನ್ನುವ ಗ್ರಾಮದಲ್ಲಿ. ಸಿಂಧನೂರು ತಾಲೂಕಿನ ಬೆರಗಿ ಗ್ರಾಮದ ನಿವಾಸಿ ಮೂವತ್ತೈದು ವರ್ಷದ ಪತಿ ಯಲ್ಲಪ್ಪ, ಪತಿಯಿಂದಲೇ ಹತ್ಯೆಯಾದ ಮೂವತ್ತು ವರ್ಷದ ಪಾಮವ್ವ ಅಲಿಯಾಸ್ ಗಂಗಮ್ಮ. ಅವರಿಬ್ಬರಿಗೂ ಮದುವೆಯಾಗಿ ಹನ್ನೆರಡು ವರ್ಷಗಳು ಕಳೆದಿದ್ವು. ಅಷ್ಟು ವರ್ಷದ ದಾಂಪತ್ಯದ ಫಲವಾಗಿ ಅವರಿಗೆ ಮೂರು ಮುದ್ದಾದ ಮಕ್ಕಳು ಇದ್ರು. ಆದ್ರೂ ಅವನಿಗೆ ಪತ್ನಿಯ ಶೀಲದ ಮೇಲೆ ಶಂಕೆ ವ್ಯಕ್ತವಾಗಿತ್ತು. ಆ ಶಂಕೆಯಿಂದಲೇ ನಿನ್ನೆ ರಾತ್ರಿ ಊಟಕ್ಕೆ ಕುಳಿತಾಗ ಪತ್ನಿಯ ಜೊತೆ ಜಗಳ ತೆಗೆದಿದ್ದಾನೆ. ಅದೇ ದೇಸಾಯಿ ಭೋಗಾಪುರ ಗ್ರಾಮದ ಆಟೋ ಡ್ರೈವರ್ ಒಬ್ಬನ ಜೊತೆ ನಿನಗೆ ಅಕ್ರಮ ಸಂಬಂಧವಿದೆ ಎಂದು ಗಲಾಟೆ ಶುರು ಮಾಡಿ ಮೊದಲೇ ಪ್ಲಾನ್ ಮಾಡಿದಂತೆ ತೆಗೆದುಕೊಂಡಿದ್ದ ಬ್ಲೇಡ್ನಿಂದ ಕತ್ತು ಸೀಳಿದ್ದಾನೆ. ಅನಿರೀಕ್ಷಿತವಾಗಿ ಮಾಡಿದ ದಾಳಿಯ ಅರಿವಿಲ್ಲದ ಪಾಮವ್ವ ಅಲಿಯಾಸ್ ಗಂಗವ್ವ ಮನೆಯಿಂದ ಹೊರಗೆ ನೂರು ಮೀಟರ್ ದೂರ ಓಡಿ ಬಂದು ಸಾವನ್ನಪ್ಪಿದ್ದಾಳೆ.
ನಿನ್ನೆ ನೋಡ್ರಿ, ನಾನು ಮಂಚದ ಮೇಲೆ ಮಲಗಿದ್ದೆ.
ಹಾಂ.
ಅವರು ಊಟ ಮಾಡ್ತಾರಂತ ನಾನು ಮಕ್ಕೊಂಡಿದ್ನೆ.
ಹಾಂ.
ಅವರು ಊಟ ಮಾಡ್ತಾರಂಬುದು ಗೊತ್ತು, ನನಗೆ ಗೊತ್ತಿಲ್ಲ.
ಹಾಂ, ಇಲ್ಲಿ ನೋಡಮ್ಮ. ಹ್ಞೂ.
ಆಯಮ್ಮ ಸೀರೆ ಕಚ್ಚಿಬಿಟ್ಲು.
ಹಾಂ.
ಮನ್ಯಾಗ ಹೋದಿನಿ ರೀ.
ಹಾಂ.
ಹೋಗಿ ಕೇಸಿ ಏನು ಏನಂತ ಹೋಗೋದ್ರಾಗ ನನ್ನ ನುಗ್ಗಿಸಿ ಕೇಸಿ ಆ ಬಿಲೇಡನ್ನು ಕೋದು ಕಾಸಿ ಅಲ್ಲಿ ಒಕ್ಕಟ್ಟು ಕಾಸಿ ಚಜ್ಜಿ ಹೊಲ್ದಾಗ ಕಾಸಿ ಓಡೋಗಿಬಿಟ್ಟ.
ಹ್ಞೂ.
ಹಾಂ ಹಾಂ ಹಂಗೆ ಮಾಡ್ಯಾನ ನೋಡಿರಿ.
ನಿನ್ನೆ ಮನೇಲಿ ಗಲಾಟೆ ಮಾಡಕತ್ತೀರನಮ್ಮ?
ಅದು ಹಂಗೆ
ಎದ್ರ ಸಂಬಂಧ ಮಾಡ್ಯ ಅಂತ ಗೊತ್ತಿಲ್ಲ ನಮ್ಮ.
ಸಂಬಂಧನಕ್ಕೆ ಏನೈತಿ ರೀ, ಅವನೇನು ತಂದಾಕನಲ್ಲ ಬಂದಾಕನಲ್ಲ, ಯಾವ್ದೋ ನಾಲ್ಕು ರೂಪಾಯಿ ಕೊಡ ಅಂದ್ರೆ ಜಗಳ. ಅವನು ಸೋ ಅಂತ ಲಗ್ನ ಆಗೈತೆ, ಅವನೇನು ಹೇಳ್ತೀನಿ ಕಟ್ಕೊಂಡು ಬಾಳೆ ಮಾಡಿದವನಲ್ಲ ಅವನು.
ಹಾಂ.
ಏನಪ್ಪ ಯಪ್ಪ, ಸುಮ್ಮನೆ ಅಡ್ಡಾಡಿ ಕೇಸಿ ಅವನು ಮನೆಗೆ ಬರೋವನು. ಮತ್ತು ಯಾವ್ದಾರ ಮನೆ ತಿಪ್ಪಲ್ಕ ಯಾವ್ದಾರ ಅಂದ್ಗಳ ನೀನು ಬರಬೇಡ, ನಮ್ಮ ಸವಸ್ ಬೇಡ, ನನ್ನ ಪಾಡಿಗೆ ನಾ ದುಡ್ಕೊಂಡ್ ತಿಂತನ, ನನ್ನ ತಿಪ್ಪಲ ನನಗೆ ನಿನ್ನ ತಿಪ್ಪಲ ನಿನಗೆ ಅಂದ್ರೆ ಅವನು ಬಂದು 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 ಇಂಥ ಥರ ಮಾಡ್ಯಾನ, ಅಟ್ಟಿ ಬಿದ್ದಂಗೆ ಮಾಡ್ಯಾನ ನೋಡಿ.
ಯಲ್ಲಪ್ಪ ಮೂಲತಃ ದೊಡ್ಡ ಕುಡುಕ. ಮದುವೆ ಮಾಡಿಕೊಂಡು ದುಡಿಯೋಕೆ ಅಂತ ಹೆಂಡತಿಯನ್ನ ಕರೆದುಕೊಂಡು ಬೆಂಗಳೂರಿಗೆ ಗುಳೆ ಹೋಗಿದ್ದ. ಅಲ್ಲಿಯೂ ಕೂಡ ಹೆಂಡತಿಯ ಮೇಲೆ ಅನುಮಾನ ಪಟ್ಟು ಗಲಾಟೆ ಮಾಡ್ತಿದ್ದಂತೆ. ಆ ಕಾರಣಕ್ಕಾಗಿಯೇ ಬೆಂಗಳೂರು ತೊರೆದು ಸ್ವಗ್ರಾಮಕ್ಕೆ ಸೇರಿತ್ತು ಈ ಕುಟುಂಬ. ಮೊದಲೇ ಕಿತ್ತು ತಿನ್ನುವ ಬಡತನ, ಜೊತೆಗೆ ಮೂರು ಮಕ್ಕಳು, ಎಲ್ಲರನ್ನೂ ಸಾಕುವುದು ದುಸ್ತರ. ಇದರ ಜೊತೆಗೆ ಗಂಡನ ಅನುಮಾನ. ಹೀಗಾಗಿ ಇತ್ತೀಚೆಗೆ ತವರು ಮನೆ ಸೇರಿದ್ಲು ಆ ಗಂಗಮ್ಮ. ಆದ್ರೆ ಹಿರಿಯರೊಬ್ಬರ ಬುದ್ಧಿವಾದಗಳಿಂದ ಇತ್ತೀಚೆಗೆ ಗಂಡ ಹೆಂಡತಿ ಒಂದಾಗಿದ್ರು. ಆದ್ರೆ ಕುಟುಂಬ ನಿರ್ವಹಣೆಗೆಂದು ಕೂಲಿ ಮಾಡೋದಕ್ಕೆ ಹೋಗಿದ್ಲು ಪಾವಮ್ಮ ಅಲಿಯಾಸ್ ಗಂಗಮ್ಮ. ಆದ್ರೆ ಪತಿ ಯಾವ ಕೆಲಸಕ್ಕೂ ಹೋಗದೆ ಹೆಂಡತಿ ದುಡಿದ ದುಡ್ಡಿನಲ್ಲಿ ಎತ್ತು ತಿಂದುಕೊಂಡು ಕುಡಿದು ಹಾಳು ಮಾಡುತ್ತಿದ್ದ. ಇದರ ಮಧ್ಯೆ ಪಾವಮ್ಮ ಅಲಿಯಾಸ್ ಗಂಗಮ್ಮಳಿಗೆ ಅದೇ ಗ್ರಾಮದ ಆಟೋ ಡ್ರೈವರ್ ಜೊತೆಗೆ ಸಲಿಗೆ ಶುರುವಾಗಿತ್ತು. ಕೂಲಿಗೆ ಹೋಗೋದು ಕೂಡ ಅದೇ ಆಟೋದಲ್ಲಿ. ಆದ್ರಿಂದ ಸಲಿಗೆ ಸಂಬಂಧಕ್ಕೆ ತಿರುಗಿತ್ತು. ಈ ಬಗ್ಗೆ ಗಂಡನಿಗೂ ಕೂಡ ಅನುಮಾನ ಶುರುವಾಗಿತ್ತು. ಇದೇ ಅನುಮಾನವೇ ಇಂದು ಪಾಮವ್ವಳ ಕೊಲೆಗೆ ಕಾರಣವಾಗಿದೆ.
ಮಸ್ಕಿ ಪೊಲೀಸ್ ಠಾಣಾ ವ್ಯಾಪ್ತಿಯ ದೇಸಾಯಿ ಭೋಗಾಪುರದಲ್ಲಿ ಇಬ್ಬರು ಗಂಡ ಹೆಂಡತಿ ಮಧ್ಯೆ ಮನಸ್ತಾಪ ಆಗಿ ಶೀಲ ಶಂಕಿಸಿ ಯಜಮಾನ ಅಥವಾ ಗಂಡ ಯಲ್ಲಪ್ಪ ತನ್ನ ಹೆಂಡತಿ ಪಾಮವ್ವ ಅಲಿಯಾಸ್ ಗಂಗಮ್ಮ ಅವ್ರನ್ನ ಬ್ಲೇಡ್, ಹೊಸ ಬ್ಲೇಡಿಂದ ಕುತ್ತಿಗೆ ಕುಯ್ದು ಮರ್ಡರ್ ಮಾಡಿದ್ದಾರೆ. ಈ ಸಂಬಂಧ ಮಸ್ಕಿ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ಪ್ರಕರಣ ದಾಖಲಾಗಿದೆ. ಮಸ್ಕಿ ಇನ್ಸ್ಪೆಕ್ಟರ್ ಅದರ ತನಿಖೆ ಕೈಗೆತ್ತಿಕೊಂಡು ತನಿಖೆ ಮುಂದುವರಿಸ್ತಾ ಇದ್ದಾರೆ. ಈ ಸಂಬಂಧ ತನ್ನ ಹೆಂಡತಿ ಹತ್ಯೆಗೈದಂತಹ ಆರೋಪಿ ಯಲ್ಲಪ್ಪನವ್ರನ್ನ ನಾವು ದಸ್ತಗಿರಿ ಮಾಡಿದ್ವಿ ಮತ್ತು ಮಾನ್ಯ ನ್ಯಾಯಾಲಯದ ಮುಂದೆ ಅವ್ರನ್ನ ಹಾಜರುಪಡಿಸ್ತೇವೆ.
ಸರ್, ಹಿನ್ನೆಲೆ ಏನು ಸರ್ ವ್ಯಕ್ತಿದು?
ಹಿನ್ನೆಲೆ ಅದೇ, ಆಕೆ ಆಕೆ ಶೀಲಾ ಶಂಕಿಸಿ ಆಕೆ ನಡವಳಿಕೆ ಮೇಲೆ ಅನುಮಾನದಿಂದ ಈ ಕೃತ್ಯ ಆಗಿದೆ ಅಂತ ನಮ್ಮ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ತನಿಖೆ ಮುಂದುವರೆದಿದೆ. Thank you.
ಇನ್ನು ಘಟನಾ ಸ್ಥಳಕ್ಕೆ ಡಿವೈಎಸ್ಪಿ ದತ್ತಾತ್ರೇಯ ಕಾರ್ನಾಡ್ ನೇತೃತ್ವದಲ್ಲಿ ಭೇಟಿ ನೀಡಿದ ಮಸ್ಕಿ ಠಾಣೆಯ ಪೊಲೀಸರು ಪರಿಶೀಲನೆ ನಡೆಸಿ ಆರೋಪಿಯನ್ನು ದಸ್ತಗಿರಿ ಮಾಡಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಮಸ್ಕಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ. Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.